ಹಿಜಬ್-ಕೇಸರಿಶಾಲು ವಿವಾದದ ನಡುವೆ ನ್ಯಾಯಾಲಯದ ನಿರ್ದೇಶನದಂತೆ ಶಾಲೆಗಳನ್ನು ಪ್ರಾರಂಭಿಸಿ ಮತ್ತು ಯಾವುದೇ ಧಾರ್ಮಿಕ ಉಡುಪುಗಳನ್ನು ಧರಿಸಿ ಶಾಲೆಯೊಳಗೆ ಬರದಂತೆ ಸೂಚಿಸಿತ್ತು. ಈ ಹಿನ್ನೆಲೆಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಕಟ್ಟೆಚ್ಚರ ವಿಧಿಸಲಾಗಿದೆ. Yellapur ಪಟ್ಟಣದಲ್ಲಿ ತೆರೆದಿರುವ ಎಲ್ಲಾ ಶಾಲೆಗಳ ಆವರಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ ನೀಡಲಾಗಿದೆ. ಕ್ಷಣ ಕ್ಷಣಕ್ಕೂ ಹಿರಿಯ ಪೊಲೀಸ್ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಾಲೂಕಾಡಳಿತ ಶಾಲೆಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸುತ್ತಿದ್ದರು. ಯಲ್ಲಾಪುರ ತಾಲೂಕು ಸೌಹಾರ್ದತೆಯ ಕೇಂದ್ರವಾಗಿದ್ದು, ಯಾವುದೇ ಗೊಂದಲವಿಲ್ಲದೆ ಶಾಲೆಗಳಲ್ಲಿ ಎಂದಿನಂತೆ ಪಾಠಗಳು, ಇತರೆ ಚಟುವಟಿಕೆಗಳು ನಿರಾತಂಕವಾಗಿ ನಡೆದಿತ್ತು. ಶಾಲಾ ಕಾಲೇಜುಗಳಿಗೆ ರಜೆ ವಿವಾದ ಏನಾದರೂ ಆಗಲಿ ಎನ್ನುತ್ತಾ ಹಲವು ವಿದ್ಯಾರ್ಥಿಗಳು ಸಮೂಹ ಪ್ರವಾಸಿ ತಾಣದತ್ತ ಮುಖ ಮಾಡಿದ್ದು, ಸೋಮವಾರ ಪ್ರೇಮಿಗಳ ದಿನವೂ ಆದ ಕಾರಣ ಗೋಕರ್ಣಕ್ಕೆ ಯುವ ಜೋಡಿಗಳ ಆಗಮನವಾಗಿದ್ದು ಕಂಡುಬಂತು. Honnavar ಗೇರ್ಸೊಪ್ಪದ ಉಪ್ಪಿನಗೋಳಿಯಲ್ಲಿ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ಮಿರುವ ಗುತ್ತಿ ಕನ್ನಿಕಾ ಪರಮೇಶ್ವರಿ ನಗರದೇವಿಯ ಪ್ರಥಮ ರಥೋತ್ಸವವು ಫೆಬ್ರವರಿ ಹದಿನೈದರಂದು ಮಂಗಳವಾರ ವಿಜೃಂಭಣೆಯಿಂದ ನಡೆಯಲಿದೆ. ಗುತ್ತಿ ಕನ್ನಿಕಾ ಪರಮೇಶ್ವರಿ ದೇವಿಯು ಉಪ್ಪಿನಗೋಳಿಯಲ್ಲಿ ನೆಲೆ ನಿಂತ ಬಗ್ಗೆ ಇತಿಹಾಸವನ್ನ ನೋಡಿದಾಗ ಹಲವು ಕೌತುಕ ಭಕ್ತಾದಿಗಳ ಕಣ್ಣ ಮುಂದೆ ನಾಟುತ್ತವೆ. ಗುತ್ತಿ ಕನ್ನಿಕಾದೇವಿ ಸನ್ನಿಧಾನದ ಇತಿಹಾಸದಲ್ಲಿ ಪ್ರಥಮವಾಗಿ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನಡೆಸಲು ಸಕಲ ಸಿದ್ಧತೆಯನ್ನ ಭಕ್ತಾದಿಗಳು ಮತ್ತು ಆಡಳಿತ ಮಂಡಳಿ ಮಾಡಿಕೊಂಡಿದೆ. ನಗರ ಬಸ್ತಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಲ್ಲಿಯ ತನಕ ಮೂರು ರಥೋತ್ಸವ ನಡೆಯುತ್ತಿತ್ತು. ಇದೀಗ ನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ಶ್ರೀದೇವಿಯ ರಥೋತ್ಸವ ಸೇರಿ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಟ್ಟು ನಾಲ್ಕು ರಥೋತ್ಸವ ನಡೆಯುತ್ತಿರುವುದು ಜಿಲ್ಲೆಯಲ್ಲಿಯೇ ಪ್ರಥಮ ಎನ್ನಲಾಗುತ್ತಿದೆ. ವಿಶೇಷವಾಗಿ ನಾಮಧಾರಿ ಸಮಾಜ ಬಾಂಧವರ ಆಡಳಿತಕ್ಕೆ ಒಳಪಟ್ಟಿರುವ ಶ್ರೀ ಕ್ಷೇತ್ರ ಜಿಲ್ಲೆಯಲ್ಲಿಯೇ ನಾಮಧಾರಿ ಸಮಾಜದ ನೇತೃತ್ವದಲ್ಲಿ ನಡೆಯುತ್ತಿರುವ ಪ್ರಥಮ ಬ್ರಹ್ಮರಥೋತ್ಸವ ಎನ್ನುವ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಈಗಾಗಲೇ ಶ್ರೀದೇವಿಯ ನೂತನ ರಥದ ಭೂಸ್ಪರ್ಶವಾಗಿದ್ದು, ದೇವಿ ಎಲ್ಲಾ ಭಕ್ತಾದಿಗಳು ಒಂದೆಡೆ ಸೇರಿಸಿದೆ. ಸುಮಾರು ಎರಡ್ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರುವ ಶ್ರೀದೇವಿಯ ಹಿನ್ನೆಲೆಯನ್ನ ಗಮನಿಸಿದಾಗ ಕುತೂಹಲ ಮತ್ತು ಸ್ವಾರಸ್ಯ ಭಕ್ತಾದಿಗಳಲ್ಲಿ ಮೂಡುತ್ತದೆ. ಅಂದು ನಗರ ಬಸ್ತಿಕೇರಿ ರಾಜಮನೆತನದ ಆಳ್ವಿಕೆಯ ಕಾಲ. ರಾಜಮನೆತನದ ಸಿರಿತನ, ವೈಭವ ಈ ನಗರದಲ್ಲಿ ತುಂಬಿ ತುಳುಕಾಡುವ ಕಾಲವದು. ಆ ದಿನದಲ್ಲಿ ಈ ನಗರದಿಂದ ಸಾವಿರಾರು ಎತ್ತಿನ ಗಾಡಿಯ ಮೂಲಕ ಬೆಲ್ಲದ ಕೊಡವನ್ನ ಹಾಕಿಕೊಂಡು ಚಂದ್ರಗುತ್ತಿಗೆಯನ್ನ ಸಾಗಿಸಲಾಗುತ್ತಿತ್ತು. ಅಲ್ಲಿಂದ ವಾಪಸ್ಸು ಬರುವಾಗ ತೆಂಗಿನ ಎಣ್ಣೆಯ ಡಬ್ಬವನ್ನ ತರುತ್ತಿದ್ದರು. ಹೀಗೆ ವ್ಯಾಪಾರ ವ್ಯವಹಾರ ಮಾಡುವ ವೈಭವದ ದಿನಗಳು. ಒಮ್ಮೆ ತಂದ ಎಣ್ಣೆಯ ಡಬ್ಬಿಯ ಒಳಗೆ ಒಂದು ಸಣ್ಣ ಮೂರ್ತಿ ಸಿಕ್ಕಿತ್ತಂತೆ. ಆ ಮೂರ್ತಿಯನ್ನೇ ಪೂಜಿಸುತ್ತಾ ಬಂದ ಇಲ್ಲಿಯ ಜನರು ಅದನ್ನ ಪ್ರತಿಷ್ಠಾಪಿಸಿ ಆರಾಧನೆಯನ್ನ ಮಾಡುತ್ತಾ ಬಂದರು. ಮೂರ್ತಿ ಕನ್ಯೆಯ ರೂಪದಲ್ಲಿ ಕಾಣುತ್ತಿದ್ದರಿಂದ ಕನ್ನಿಕಾ ಪರಮೇಶ್ವರಿ ಎಂಬ ಹೆಸರು ಬಂದಿರಬಹುದು ಹಾಗೂ ಚಂದ್ರಗುತ್ತಿಯ ಎಣ್ಣೆಯ ಡಬ್ಬಿಯಿಂದ ಬಂದಿರುವುದರಿಂದ ಗುತ್ತಿ ಕನ್ನಿಕಾ ಎಂಬ ಹೆಸರು ಬಂದಿರಬಹುದೆಂದು ಪ್ರತೀತಿ ಇದೆ. ಅಂದಿನಿಂದ ಇಂದಿನವರೆಗೆ ಈ ದೇವಾಲಯ ಪ್ರಸಿದ್ಧಿಯನ್ನ ಪಡೆಯುತ್ತಾ ಭಕ್ತರ ಕಷ್ಟ ಪರಿಹಾರವನ್ನ ಮಾಡುತ್ತಾ ಸಕಲರ ಆರಾಧ್ಯ ದೈವವಾಗಿ ಹೊರಹೊಮ್ಮಿ ಇಂದು ಬಹುದಿನ ಮತ್ತು ಬಹುಜನರ ಕನಸಾದ ನೂತನ ರಥದ ಭೂಸ್ಪರ್ಶವಾಗಿದೆ. ಈಗಾಗಲೇ ಸುಸಜ್ಜಿತ ಕಟ್ಟಡ, ಸಭಾಂಗಣ, ಯೋಗಶಾಲೆ, ಭೋಜನಶಾಲೆ, ಯಜ್ಞ ಯಾಗಾದಿಗಳಿಂದ ಪ್ರಸಿದ್ಧಿ ಮತ್ತು ಕೀರ್ತಿಯನ್ನ ತನ್ನದಾಗಿಸಿಕೊಂಡ ಈ ಸ್ಥಳ ಇಂದು ಹೊಸ ಸ್ಪರ್ಶವನ್ನ ರಥ ಸಮರ್ಪಣೆ ಮಾಡುವುದರ ಮೂಲಕ ರಥೋತ್ಸವ ಪ್ರಾರಂಭಗೊಂಡು ಮತ್ತಿಷ್ಟು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ಮಿದೆ. ಫೆಬ್ರವರಿ ಹದಿನೈದರಂದು ಮಂಗಳವಾರ ಬೆಳಿಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ಶ್ರೀದೇವರಿಗೆ ಕಲಾವೃದ್ಧಿ, ದೇವಿ ತತ್ವ ಹೋಮ, ಶಾಂತಿ ಹೋಮ, ಪ್ರಾಯಶ್ಚಿತ ಹೋಮ, ದೇವರಿಗೆ ಮಹಾಪೂಜೆ, ಮಹಾಮಂಗಳಾರತಿ, ಭೂತಬಲಿ, ದಂಡಬಲಿ, ರಥ ಸಂಪ್ರೋಕ್ಷಣ್ಯ, ರಥಬಲಿ, ರಥಪೂಜೆ, ರಥಾರೋಹಣ, ರಥಚಲನೆ ಈ ಕಾರ್ಯಕ್ರಮವನ್ನ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ನೆರವೇರಲಿದೆ. ನಂತರ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಮಧ್ಯಾಹ್ನ ಮೂರು ಗಂಟೆ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಉದ್ಘಾಟನೆ ಹಾಗೂ ದಿವ್ಯ ಉಪಸ್ಥಿತಿಯನ್ನ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಮಠಾಧೀಶರು, ರಾಮಕ್ಷೇತ್ರ ಮಹಾಸಂಸ್ಥಾನ, ನಿತ್ಯಾನಂದ ನಗರ, ಧರ್ಮಸ್ಥಳ ಇವರು ವಹಿಸಲಿದ್ದಾರೆ. ಸಂಜೆ ಆರು ಗಂಟೆಗೆ ಶ್ರೀದೇವಿಯ ಬ್ರಹ್ಮರಥೋತ್ಸವ, ಈಡುಗಾಯಿ ಸೇವೆ, ಮೃಗಬೇಟೆ, ಮಹಾಪೂಜೆ, ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಗೆ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಕಲಾವಿದರಿಂದ ಸಂಪೂರ್ಣ ದೇವಿ ಮಹಾತ್ಮೆ ಎಂಬ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಫೆಬ್ರವರಿ ಹದಿನಾರರಂದು ಬುಧವಾರ ಬೆಳಿಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ಅವಶಿಷ್ಟ ಹವನ, ಮಹಾಪೂರ್ಣಾಹುತಿ, ಅವಬ್ರಹ್ಮತ ಮಹಾಪೂಜೆ, ಬ್ರಹ್ಮ ಕಲಶಾಭಿಷೇಕ, ಜಾತ್ರಾ ಸಮರ್ಪಣೆ, ಪ್ರಸಾದ ವಿತರಣೆ, ತಾಂತ್ರಿಕರಿಂದ ಆಶೀರ್ವಾದ ಪಡೆಯುವ ಕಾರ್ಯಕ್ರಮ ನಡೆಯಲಿದೆ. ಅರಣ್ಯ ಭೂಮಿ ಹಕ್ಕಿಗಾಗಿ ಸಾಂಘಿಕ ಮತ್ತು ಕಾನೂನಾತ್ಮಕವಾಗಿ ಹೋರಾಟದ ಮೂಲಕ ಭೂಮಿ ಹಕ್ಕಿಗಾಗಿ ಸಂಬಂಧಿಸಿ ವ್ಯಾಪಕವಾದ ಜನಜಾಗೃತಿ ಮಾಡಲು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಹೊನ್ನಾವರ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಂಗಣದಲ್ಲಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ಫೆಬ್ರವರಿ ಹದಿನೇಳರಂದು ಬೆಂಗಳೂರು ಚಲೋ ಕಾರ್ಯಕ್ರಮದ ಬಗ್ಗೆ ತೀರ್ಮಾನಿಸಲಾಯಿತು. ವಾಸ್ತವ್ಯ ಹಾಗೂ ಸಾಗುವಳಿಗಾಗಿ ಜಿಲ್ಲೆಯ ಅರಣ್ಯವಾಸಿಗಳಿಗೆ ಅರಣ್ಯ ಭೂಮಿ ಅನಿವಾರ್ಯ. ಭೂಮಿ ಮಂಜೂರಿಯಲ್ಲಿ ಸರ್ಕಾರದ ವೈಫಲ್ಯವು ಹೋರಾಟದ ಮೂಲಕ ಭೂಮಿ ಹಕ್ಕು ಪಡೆದುಕೊಳ್ಳಲು ಸನ್ನದ್ಧರಾಗಬೇಕೆಂದು ಹೋರಾಟಗಾರರು ಸಭೆಯಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಅರಣ್ಯವಾಸಿಗಳ ಪರವಾದ ನಿಲುವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕಟಿಸಬೇಕು. ಇಲ್ಲದಿದ್ದಲ್ಲಿ ಅರಣ್ಯ ಹಕ್ಕಿಗೆ ಸುಪ್ರೀಂ ಕೋರ್ಟ್ನಲ್ಲಿ ವ್ಯತಿರಿಕ್ತವಾದ ಆದೇಶ ಬರುವುದರಲ್ಲಿ ಸಂಶಯವಿಲ್ಲ ಎಂದು ಜಿಲ್ಲಾಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಸಂಘಟನಾತ್ಮಕವಾಗಿ ಹೋರಾಟವನ್ನು ಮಾಡಬೇಕು, ಕಾನೂನಾತ್ಮಕವಾದ ಹೋರಾಟ ಮಾಡಬೇಕು ಅಂತ ಹೇಳಿ ಇವತ್ತೆಲ್ಲ ನಿಮ್ಮ ಅಭಿಪ್ರಾಯವನ್ನು ಕೂಡಿಸಿ ನಾವು ತೀರ್ಮಾನ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಹೇಳುವ ನನ್ನ ಭಾವನೆಗಳು. ಇವತ್ತು ಅರಣ್ಯವಾಸಿಗಳ ದೌರ್ಜನ್ಯಗಳಾದಾಗ, ಅರಣ್ಯವಾಸಿಗಳ ಕಿರುಕುಳ ಆದಾಗ, ಅರಣ್ಯವಾಸಿಗಳನ್ನ ಒಕ್ಕಲೆಬ್ಬಿಸಿದ ಸಂದರ್ಭದಲ್ಲಿ ನಾವು ಸಂಘಟನಾತ್ಮಕವಾಗಿ ಎದುರಿಸಿದ್ರೆ ಮಾತ್ರ ಈ ಒಂದು ಹೋರಾಟದಲ್ಲಿ ಯಶಸ್ವಿಗೆ ಸಾಧ್ಯ ಹೇಳುವುದನ್ನು ಮಾತ್ರ ಆತ್ಮೀಯ ಸ್ನೇಹಿತರ ನಿಮ್ಮೆಲ್ಲ ಅಭಿಪ್ರಾಯವನ್ನು ಕೂಡಿಸಿದ ಹೇಳಿದಂತ ಇನ್ನೊಂದು ವಿಷಯಗಳೇನಂತ ಹೇಳಿದ್ರೆ, ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಕ್ಷಾತೀತವಾಗಿ ಅರಣ್ಯವಾಸಿಗಳ ಒಂದು ಪರವಾದ ನಿಲುವನ್ನ ತೆಗೆದುಕೊಳ್ಳದೇ ಇದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿಮ್ಮ ಅರಣ್ಯವಾಸಿಗಳ ಪರವಾದ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸದೇ ಇದ್ರೆ ನೀವೆಲ್ಲರೂ ಒಕ್ಕಲೆಬ್ಬಿಸಿ ನೀವು ಅರಣ್ಯ ಭೂಮಿಯನ್ನ ಹೊರಹೋಗುವಂತ ಪ್ರಸಂಗ ಬರುವಂತ ಆತಂಕವಾದ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ನೀವು ಅರಣ್ಯವಾಸಿ ಪರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಮಾಣ ಸಲ್ಲಿಸುವ ಬಗ್ಗೆ ಚಿಂತನೆಗಳಾಗಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಸಭೆಯ ಅಧ್ಯಕ್ಷತೆಯನ್ನ ತಾಲೂಕು ಭೂಮಿ ಅತಿಕ್ರಮಣ ಸಾಗುವಳಿದಾರರ ಅಧ್ಯಕ್ಷ ಚಂದ್ರಕಾಂತ್ ಕೋಚೇರ್ಕರ್ ವಹಿಸಿ ಕಾನೂನು ಅರಣ್ಯವಾಸಿ ಪರವಾಗಿದೆ. ತಪ್ಪಾಗಿ ಅರ್ಥೈಸುವ ಮೂಲಕ ಅರಣ್ಯವಾಸಿಗಳಿಗೆ ಸಮಸ್ಯೆ ಉಂಟಾಗುತ್ತಿದೆ. ಅತಿಕ್ರಮಣದಾರರ ಹೋರಾಟವು ಡೆಲ್ಲಿಯಲ್ಲಿ ಜರುಗಿದ ರೈತ ಹೋರಾಟದ ಮಾದರಿಯಲ್ಲಿ ಜರುಗಿದರೆ ಮಾತ್ರ ಭೂಮಿ ಹಕ್ಕು ಸಿಗಲು ಸಾಧ್ಯ ಎಂದು ಹೇಳಿದರು. ಫೆಬ್ರವರಿ ಹದಿನೇಳರಂದು ಜರುಗುವ ಬೆಂಗಳೂರು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅತಿಕ್ರಮಣದಾರರು ಹೋಗಲು ತೀರ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ನಗರದ ಅಧ್ಯಕ್ಷ ಸುರೇಶ್ ಮೇಸ್ತಾ ಸ್ವಾಗತಿಸಿದರು. ದೇವರಾಜ್ ಅರಸ್ ವಿಚಾರ ವೇದಿಕೆಯ ಅಧ್ಯಕ್ಷ ಅನಂತ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಿದರು. ಸಭೆಯನ್ನ ಉದ್ದೇಶಿಸಿ ಜಿಲ್ಲಾ ಸಂಚಾಲಕ ರಾಮ ಮರಾಠಿ, ಕೇಶವ್ ನಾಯ್ಕ್, ಕೃಷ್ಣ ನಾಯ್ಕ್, ಎಸ್ಜಿ ಹೆಗಡೆ ಮುಂತಾದವರು ಮಾತನಾಡಿದರು. ಚರ್ಚೆಯಲ್ಲಿ ಲಾರ್ಡ್ ನರೋನಾ, ವಿನೋದ್ ಎಲ್ಕೊಟಗಿ, ಶೇಷಗಿರಿ ಎಲ್ಕೊಟಗಿ, ದಾವೂದ್ ಮುಂತಾದವರು ಉಪಸ್ಥಿತರಿದ್ದರು. ಹೊನ್ನಾವರ ತಾಲೂಕಿನ ಅರೆಯಂಗಡಿಯ ಚೌಡಿಗದ್ದೆಯ ಅನೇಕ ಯುವಕರು ಕರುನಾಡ ವಿಜಯ ಸೇನೆಯನ್ನ ಸೇರ್ಪಡೆಗೊಂಡರು. ಯುವ ಮುಖಂಡರಾದ ರಾಮು ನಾಯ್ಕರನ್ನ ಅರೆಯಂಗಡಿಯ ಹಾಗೂ ಮುಗ್ವಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಸಾಲ್ಕೋಡು, ಚಂದಾವರ, ಕಡ್ಲೆ ಹೊಸಕುಳಿ ಭಾಗದ ಅಧ್ಯಕ್ಷರನ್ನಾಗಿ ಜಿಲ್ಲಾಧ್ಯಕ್ಷ ವಿನಾಯಕ್ ಆಚಾರಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘಟನೆಯನ್ನ ಉದ್ದೇಶಿಸಿ ಜಿಲ್ಲಾ ಗೌರವ ಅಧ್ಯಕ್ಷ ವಿನೋದ್ ನಾಯ್ಕ್ ರಾಯಲ್ಕೆರೆಯವರು ಮಾತನಾಡಿದರು. ಇನ್ನು ಹಲವಾರು ಯುವಕರು ಅರೆಯಂಗಡಿಯಲ್ಲಿ ಸೇರ್ಪಡೆಗೊಂಡರು. ಜಿಲ್ಲಾ ಗೌರವಾಧ್ಯಕ್ಷ ವಿನೋದ್ ನಾಯ್ಕ್ ರಾಯಲ್ಕೆರಿ, ಜಿಲ್ಲಾಧ್ಯಕ್ಷ ವಿನಾಯಕ್ ಆಚಾರಿ, ಜಿಲ್ಲಾ ವಕ್ತಾರ ಶ್ರೀರಾಮ ಹೊನ್ನವರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಗಿರೀಶ್ ನಾಯ್ಕ್, ಯುವ ಅಧ್ಯಕ್ಷರಾದ ರಾಘವೇಂದ್ರ ನಾಯ್ಕ್, ಸಾಮಾಜಿಕ ಜಾಲತಾಣದ ಶ್ರೀನಿವಾಸ್ ನಾಯ್ಕ್ ಹಾಗೂ ಹಲವಾರು ಸದಸ್ಯರು ಉಪಸ್ಥಿತರಿದ್ದರು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.